ನಾನು ಮಾತಾಡಬೇಕು ಮೇಡಂ ಎದ್ದುಬಿಡೋವರಲ್ಲ ಅಂತ ನnale kalisiddhu. ಓಕೆ. ನಿಮಗೆಲ್ಲ ರೆಡಿಯುತಾ? ಮದ್ರ ಮೇಡಂ ಅಲ್ಲ ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂತ ಅವರು ಕೇಳಿಸ್ಕೊಬೇಕಲ್ಲ ಅಲ್ಲ ಇಲ್ಲಿ ಸಾರಿ ಶಾಂತ ಮದ್ರ ಮೇಡಮ್ ಬಗ್ಗೆನೇ ಮಾತಾಡಬಹುದು. ಅಲ್ಲ ಸಿನಿಮಾ ಬಗ್ಗೆ. ಗಜರಾಮದ ಬಗ್ಗೆ ಮಾತಾಡ್ತೀನಿ. ಆದರೆ ಮೇಡಮ್ ನೋಡ್ಕೊಂಡು ಮಾತಾಡೋದೇ ಏನೋ ಒಂದು ಎನರ್ಜಿ ಅಂತ ಅಷ್ಟೇ. ಈಗ ಪಕ್ಕದಲ್ಲಿದ್ದವ್ರು ಹೇಳ್ತಾ ಇರಲಿಲ್ವಾ ಸಾರಿಗೆ ಕುಡಿದಷ್ಟೇ ಕಿಕ್ ಬಂದ್ಬಿಡ್ತು ಮೇಡಮ್ ನೋಡಿದ ತಕ್ಷಣ ಅಂತ ನನಗೆ ಡಬಲ್ ಕಿಕ್ ಬಂದ್ಬಿಟ್ಟಿದೆ ಮೇಡಮ್ ನೋಡಿದ ತಕ್ಷಣ ಯಾರು ನಾಟಿ ಅಲ್ಲ ಸರ್ ನಾನು ಮಾತಾಡ್ತಿರೋದು ಬ್ಯೂಟಿ ಬಗ್ಗೆ ಥ್ಯಾಂಕ್ ಯು ಸರ್ ನಾನು ಸ್ವಲ್ಪ ನಾಟಿನೇ ಅಂದರೆ ಯಾಕೆಂದ್ರೆ ನಾ ನಿಮಗೆಲ್ಲ ಗೊತ್ತೇ ಇದೆ ಮೇಡಮ್ನ ನಾವು ಟಿ ವಿ ಮೊಬೈಲಲ್ಲೆಲ್ಲ ನೋಡ್ತಾ ಇದ್ದೋ ಇವತ್ತು ಎದುರುಗಡೆ ಸಿಕ್ಬಿಟ್ಟವ್ರೆ ಆ ಸಂತೋಷನ ಹೆಂಗ್ ತೋಡ್ಕೊಳ್ಳೋದು ಹೇಳಿ ಅಲ್ವಾ ನಾನೊಬ್ನೇ ಇಲ್ಲ ಇವತ್ತು ಎಷ್ಟೋ ಜನ ಯುವಕರು ಮೇಡಮ್ ಎಷ್ಟು ಮೊಬೈಲ್ ಅಲ್ಲಿ ನೋಡಿ ಖುಷಿ ಪಿಕ್ಚರ್ ಈಗ ವೀರಮ್ಮದ ಕರಿಲಿ ಆ ಸಾಂಗ್ ಎಷ್ಟು ಸರಿ ನೋಡಿದೀವಿ ನಾವು ಅವಾಗ ಸ್ಕೂಲ್ ಅಲ್ಲ ಕಾಲೇಜ್ ಅವಾಗ ಆ ಮೇಡಮ್ ನೋಡಿದ್ರೆ ಒಂದ್ ಎನರ್ಜಿ ನಮ್ಗೆ ಈಗ ಒಂದ್ ಎನರ್ಜಿ ಮೇಡಮ್ ಎದುರುಗಡೆ ನಿಂತಿರೋ ನೋಡಿ ಕುಂತಿರೋ ನೋಡಿ ಬಾರಿ ಖುಷಿ ಆಗುತ್ತೆ ಲವ್ ಯು ಮೇಡಮ್ ನಿಮ್ಗೆ ಸಖತ್ ಇಷ್ಟ ಪಡ್ತೀವಿ ನಾವು ಥ್ಯಾಂಕ್ ಯು ನೋಡಿ ಲವ್ ಯು ಟು ಅಂತೇ ಬಿಟ್ರಿ ಅವರು ಓ ಥ್ಯಾಂಕ್ ಯು ಅದನ್ನ ಇಟ್ಕೊಳ್ರಪ್ಪ ಯಾಕೆಂದ್ರೆ ಅದು ಒಂದೇ ಸಾಕ್ಸಿ ನಮಗೆ ಭಾರಿ ಖುಷಿ ಆಗುತ್ತೆ ಮೇಡಮ್ ಥ್ಯಾಂಕ್ ಯು ನಾವು ಯಾಕೆಂದ್ರೆ ಹಳ್ಳಿಯಿಂದ ಬಂದಿರೋದ್ರಿಂದ ಈಗ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳನ್ನ ನೋಡಿದ್ದೆ ನಾವು ಕಾಮಿಡಿ ಕಿಲಾಡಿ ಮತ್ತೆ ಗೆಜ್ಜೆಗಳಿಗಿಲಿ ಮಜಾ ಭಾರತ ಈ ತರ ಶೋ ನೋಡ್ಕೊಂಡು ಬಂದಾಗ ಸಿಕ್ಕಿದ್ರು ಭಾರಿ ಖುಷಿ ಆಗುತ್ತೆ ಅವಾಗೆಲ್ಲ ಮೇಡಮ್ ಸಿನಿಮಾಗಳನ್ನೆಲ್ಲ ವಿಲಿ ನೋಡ್ತಾ ಇದ್ದು ಇವತ್ತು ಎದುರುಗಡೆ ಬಂದ ತಕ್ಷಣನೇ ಒಂದು ಸಾರಾಯಿ ಮೈ ಮೇಲೆ ಬಿದ್ದಂಗೆ ಆಗ್ಬಿಡ್ತು ಮೇಡಮ್ ಥ್ಯಾಂಕ್ ಯು ದೊಡ್ಡ ಫ್ಯಾನ್ ಮೇಡಮ್ ನಿಮಗೆ ಥ್ಯಾಂಕ್ ಯು ಈಗ ಮಾತಾಡ್ತೀನಿ ಹೌದಾ ಇರ್ಲಿ ಮೇಡಮ್ ಜೊತೆ ಥ್ಯಾಂಕ್ ಯು